ಮತ್ತೆ ಅಂದರೆ ನಾವಿಬ್ಬರು ಒಂದೇ ಮನಸ್ಸುಳ್ಳವರಾಗಿ ಏನು ಮಾಡಿದ್ವಿ ಅಂದರೆ ಆಶ್ರಮ ಪ್ರಾರಂಭ ಮಾಡೋದಕ್ಕೆ ಏನೇನು ಬೇಕೋ ತಯಾರಿ ಮಾಡಿಕೊಂಡು ನಾವು ಆಶ್ರಮ ಪ್ರಾರಂಭ ಮಾಡಿದ್ವಿ.
ಹ್ಮ್
ಅಂದರೆ ಒಂದೇ ಮನಸ್ಸಿಂದ ನಾವು ಮಾಡೋ ಸಹ ಇದರಲ್ಲೂ ನಾವಿಬ್ಬರು ಕೈ ಜೋಡಿಸ್ಕೊಂಡು ಆಶ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್. ಈಗ ಎಷ್ಟೋ ಕುಟುಂಬಗಳಲ್ಲಿ ನೋಡ್ತೀವಿ, ಅಪ್ಪ ಅಮ್ಮ ಇರ್ಬೋದು.
ಮಾಡಿದ್ವಿ. ನಂತರ ಸಿದ್ದಾಪುರದಲ್ಲಿ ಕೂಡ ಬಾಡಿಗೆ ಮನೆ ಇದ್ದಾಗಲೂ ಕೂಡ ಸ್ವಲ್ಪ ಕಿರಿಕಿರಿಗಳಿದ್ವು. ಅದಕ್ಕೆ ನಾವು ಒಂದು ಜಾಗವನ್ನು ತಗೋಬೇಕು ಅಂತೇಳಿ ಒಂದು ಮುಗ್ದೂರಿನಲ್ಲಿ ಒಂದು ಜಾಗವನ್ನು ತಗೊಂಡು ಇಲ್ಲಿ ಆಶ್ರಮವನ್ನು ನಾವು ಮೊದಲು ಸಡ್ಡು ಮಾಡಿಕೊಂಡು ನಡೆಸ್ತಾ ಇದ್ವಿ.
ಹ್ಮ್. ಹ್ಮ್.
ಈಗ ಒಂದು ವರ್ಷದಿಂದ ಈಗ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು, ಇದು ಏಯ್ಟಿ ಪರ್ಸೆಂಟ್ ಆಗಿದೆ, ಇನ್ನೂ ಕೆಲವೊಂದಿಷ್ಟು ಕೆಲಸಗಳು ಬಾಕಿ.
ಹ್ಮ್.
ಸೇವೆಯನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ
ಈಗ ಹಿರಿಯ ನಾಗರಿಕರ ಒಂದು ಒಂದು ಇಲ್ಲಿ ದಾಖಲಾತಿ ಹೇಗೆ ಆಗ್ತದೆ, ಇಲ್ಲಿಗೆ ಹೇಗೆ ಬರ್ತಾರೆ ಜನ?
ಸರ್. ಈಗ ಎಲ್ಲೇ ರಸ್ತೆ ಮೇಲೆ ಅಥವಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಸಾರ್ವಜನಿಕರು ನಮಗೆ ಮಾಹಿತಿ ಕೊಟ್ಟರೆ ನಾವು ಪೊಲೀಸರಿಗೆ ಅದನ್ನು ಮಾಹಿತಿ ಕೊಡ್ತೇವೆ. ಆ ಪೊಲೀಸರ ಸಮಕ್ಷಮದಲ್ಲಿ ಅವರ ಒಂದು ಸಹಕಾರದೊಂದಿಗೆ ನಾವಿಲ್ಲಿ ಆಶ್ರಮಕ್ಕೆ ಕರ್ಕೊಂಡು ಬರ್ತೇವೆ.
ಹ್ಮ್ ಹ್ಮ್.
ಇಲ್ಲ ಪೊಲೀಸರೇ ಕರ್ಕೊಂಡು ಬಂದು ನಮ್ಗೆ ಲೆಟರ್ ಕೊಟ್ಟಿರ್ತಾರೆ, ಅವರಿಗೆ ನಾವೇ ಒಂದು ಹೆಸರನ್ನ ನಾವು ಇಟ್ ಇಟ್ಕೊಳ್ತೇವೆ.
ಹ್ಮ್. ಹ್ಮ್ ಹ್ಮ್.
ಈಗ ಉದಾಹರಣೆಗೆ ಯಾರು ಆಧಾರ್ ಕಾರ್ಡ್ ಯಾವುದೂ ಇರೋದಿಲ್ಲ.
ಅವರಿಗೆ ಆಧಾರ್ ಕಾರ್ಡ್ ಯಾವುದೂ ಇರುವುದಿಲ್ಲ. ಹ್ಮ್.
ಈಗ ಬಹುತೇಕ ನಮ್ಮಲ್ಲಿರುವಂಥ ಸುಮಾರು ನೈಂಟಿ ಪರ್ಸೆಂಟ್ ಜನರಿಗೆ ಯಾವುದೇ ಒಂದು ದಾಖಲಾತಿಗಳಿಲ್ಲ, ಅವ್ರದ್ದು ಆಧಾರ್ ಕಾರ್ಡ್ ಇಲ್ಲ, ಅವ್ರ ಹೆಸರು ಏನು ಅಂತ ಗೊತ್ತಿಲ್ಲ.
ಹ್ಮ್.
ಅವ್ರ ಪ್ರೀತಿಯಿಂದ ನೋಡಿಕೊಂಡು ಅವ್ರಿಗೆ ಆರೈಕೆ ಮಾಡಿ ಅವರು ಆಮೇಲೆ ಚೇತರಿಸ್ಕೊಂಡ ಮೇಲೆ ಅವರು ಅವ್ರ ಬಗ್ಗೆ ಸ್ವಲ್ಪ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ನಾವು ಅವ್ರ ಸಂಬಂಧಿಕರನ್ನ ಹುಡುಕಿ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ನಾವು
ಹ್ಮ್.
ಇವರು ಚೆನ್ನಾಗಿ ನೋಡ್ತಾರೆ, ಪ್ರೀತಿ ತೋರಿಸ್ತಾರೆ, ತಮ್ಮನ್ನು ಒಳ್ಳೆ ರೀತಿ ನೋಡ್ತಾರೆ ಹೇಳಿ ಆಮೇಲೆ ಒಳ್ಳೆ ರೀತಿ ಇರ್ತಾರೆ.
ಹಾ. ಈಗ ಯಾವುದೇ ಕಾರಣಕ್ಕೂ ಅವರ ಬೇರೆ ಬೇರೆ ಹಿನ್ನೆಲೆಯನ್ನು ಅವ್ರು ಏನಾದ್ರು ಹೇಳ್ಕೊಳ್ತಾರೆ ಇಲ್ಲಿ?
ಹಾಂ, ನಂತರ ಸ್ವಲ್ಪ ಚೇತರಿಸ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಆಗಿ ಹೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ನನಗೆ ಈ ಈ ಥರ ಊರಾಯಿತು, ಒಂದೊಂದೇ ವರ್ಡ್, ನನ್ನ ಗಂಡನ ಹೆಸರು, ಮತ್ತು ಈ ಕಡೆ ಈ ಥರ ಈ ಕಡೆಯಿಂದ ಬಂದಿರೋದು ನಾನು, ಸ್ವಲ್ಪ ಸ್ವಲ್ಪ ಆಗಿ ಹೇಳ್ತಾ ಹೇಳ್ತಾ ಬರ್ತಾರೆ. ನಾವೆಲ್ಲ ಕಲೆಕ್ಟ್ ಮಾಡಿ ಆಮೇಲೆ ಅವ್ರನ್ನ ಅವ್ರ ಕಡೆ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಮತದವರು, ಬೇರೆ ಬೇರೆ ಏಜ್ ಗ್ರೂಪ್ನವರು, ಬೇರೆ ಬೇರೆ ಊರಿಂದ ಬಂದವರೆಲ್ಲರೂ ಕೂಡ ಇಲ್ಲಿ ಸೇರ್ತಾರೆ.
ಹ್ಞೂ ಹ್ಞೂ ಹೌದು.
ಅವರ ನಡುವೆ ಭಿನ್ನಾಭಿಪ್ರಾಯ ಬರುವುದಾಗ್ಲಿ ಅಥವಾ ಜಗಳ ಮಾಡಿಕೊಳ್ಳುವುದಾಗ್ಲಿ ಅಂತ ಒಂದು ಸಂದರ್ಭ ಬರ್ತದ?
ಇಲ್ಲ, ಆ ಥರ ಏನಿಲ್ಲ. ಒಂಥರ ಚಿಕ್ಕ ಮಕ್ಕಳ ಹಾಗೆ ಅವರು.
ಹ್ಮ್.
ಈಗ ಏನೋ ಒಂದು ಅವ್ರಿಗೆ ಬೇರೆ ವಿಷಯದಲ್ಲಿ ಇದು ಯಾವುದು ಇದು ಬರೋದಿಲ್ಲ. ಏನೋ ಒಂದು ಮಕ್ಕಳ ಹಾಗೆ ಒಂದು ಊಟ ತಿಂಡಿ ವಿಷಯದಲ್ಲಿ ಅಷ್ಟೇ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ.
ಹ್ಮ್.
ಅವ್ರು ಸ್ವಲ್ಪ ಊಟ ಹೆಚ್ಚಿಗೆ ಕಡಿಮೆ ಆ ಥರ ಮಕ್ಕಳ ಹಾಗೆ ಆಟ ಅವ್ರದ್ದು ಅಷ್ಟೇ ಜಗಳ ಬಿಟ್ಟರೆ ಮತ್ತೆ ಆ ವಿಷಯದಲ್ಲೂ ಜಗಳ ಬರೋದಿಲ್ಲ.
ಆಂಧ್ರ ಪ್ರದೇಶದವರಿದ್ದಾರೆ, ಕರ್ನಾಟಕದವರಿದ್ದಾರೆ. ಕರ್ನಾಟಕದಲ್ಲಿ ಈಗ ಸಿದ್ದಾಪುರ, ಸಿರ್ಸಿ ಹೀಗೆ ಬೇರೆ ಬೇರೆ ಭಾಗದವರಿದ್ದಾರೆ, ಉತ್ತರ ಪ್ರದೇಶದವರಿದ್ದಾರೆ, ನೇಪಾಳದವರಿದ್ದಾರೆ.
ಹ್ಮ್.
ಹೀಗೆ ಬೇರೆ ಬೇರೆ ಭಾಗದವರು ಎಲ್ಲ ನಮ್ಮ ಆಲ್ ಓವರ್ ಇಂಡಿಯಾ ಎಲ್ಲ ಭಾಗದವರು ಇದ್ದಾರೆ. ಅಂದ್ರೆ ರಸ್ತೆ ಮೇಲೆ ಅವ್ರು ಏನಾಗ್ತದೆ, ಕೆಲವು ಜನ ಈ ಟ್ರೈನಿಗೆ ಬಂದು ಇಲ್ಲಿ ತಾಳಗುಪ್ಪ ಇಳ್ಕೊಳ್ತಾರೆ, ತಾಳಗುಪ್ಪದಿಂದ ಇಲ್ಲಿ ಎಲ್ಲೋ ಓಡಾಡ್ತಾ ಇರ್ತಾರೆ, ಮಾವಿನಗುಂಡಿ ಈ ಕಡೆ ಭಾಗ ಎಲ್ಲ ಓಡಾಡ್ತಾ ಇರ್ತಾರೆ.
ಹ್ಮ್. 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 ಹ್ಮ್.
ಅಂಥವ್ರನ್ನ ಪೊಲೀಸರು ನಮ್ಮ ಹತ್ರ ಕಳಿಸ್ತಾರೆ, ಸಾಗರ ಈ ಭಾಗದಲ್ಲಿ.
ಹ್ಮ್. ಹ್ಮ್.
ಇನ್ನೂ ಕೆಲವೊಂದು ಇದು ಮಾಡ್ತಾ ಇದ್ದೀವಿ.
ಹ್ಮ್. ಈಗ ನಿ- ಆ, ನಿಯಮಿತವಾಗಿ ವೈದ್ಯರು ಬಂದು ಪರಿ ಪ- ತಪಾಸಣೆ ಮಾಡುವಂತಹದ್ದು, ಚಿಕಿತ್ಸೆ ಕೊಡಿಸುವಂತಹದ್ದು ಮಾಡ್ತಾರೆ ಇಲ್ಲಿ?
ಹೌದು ಸರ್, ಈಗ ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಯ ವೈದ್ಯರಿರ್ಬೋದು, ತಾಲೂಕಾ ಸ ಇದು ಸರ್ಕಾರಿ ಆಸ್ಪತ್ರೆ ಇದು ತಾಲೂಕಾ ವೈದ್ಯಾಧಿಕಾರಿಗಳಿರ್ಬೋದು, ಅವ್ರ ತಂಡ ಇರ್ಬೋದು, ಹೀಗೆ ಬಂದು ನಿಯಮಿತವಾಗಿ ಬಂದು ಅವರು ಸಹಕಾರ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ದು ಯಾವುದೇ ಒಂದು ಎಮರ್ಜೆನ್ಸಿ.